ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ಗುರುಚರಿತ್ರೆಯ ಅಧ್ಯಾಯ ಐದರಲ್ಲಿ sripadavallaba ರ ಜನನ ಮತ್ತು ಅವರು ಅಧ್ಯಾಯದ ಕೊನೆಯಲ್ಲಿ sripadavallaba ರು ಕಾಶಿ, ಬದರಿ, ಕೇದಾರದಂತಹ ಕ್ಷೇತ್ರಗಳನ್ನು ಭೇಟಿ ಮಾಡುತ್ತಾ ಗೋಕರ್ಣ ಕ್ಷೇತ್ರಕ್ಕೆ ಬಂದರೆಂದು ಸಿದ್ಧಮುನಿಯವರು ನಾಮಧಾರಕನಿಗೆ ಹೇಳುತ್ತಾರೆ. ಅಧ್ಯಾಯ ಆರರಲ್ಲಿ ಶ್ರೀಪಾದ ಶ್ರೀವಲ್ಲಭರಿಂದ ಪವಿತ್ರ ಮಾಡಲ್ಪಟ್ಟ ಆ ಪುಣ್ಯಕ್ಷೇತ್ರದ ಬಗ್ಗೆ ವಿವರಣೆಯನ್ನು ಮಾಡುತ್ತಾರೆ. ಅಂತಹ ಕ್ಷೇತ್ರಗಳನ್ನು ಭೇಟಿ ಮಾಡಿದಾಗ ಅದನ್ನು ಪುನರುದ್ಧಾರ ಮಾಡಿದ ಶ್ರೀಪಾದ ಸ್ವಾಮಿಗಳ ಲೀಲೆಯನ್ನು ಮತ್ತು ಆ ಕ್ಷೇತ್ರ ಮಹಿಮೆಯನ್ನು ನೆನಪಿಸಿಕೊಳ್ಳಬೇಕು. ಮುಂದೆ ಅಧ್ಯಾಯ ಆರರಲ್ಲಿ ಸಿದ್ಧಮುನಿಗಳ ಮಾತುಗಳನ್ನು ಭಕ್ತಿಯಿಂದ ಆಲಿಸುತ್ತಿದ್ದ ನಾಮಧಾರಕನು ಹೀಗೆ ಕೇಳುತ್ತಾನೆ: ಸ್ವಾಮಿ, ಕಾಶಿ, ಬದರಿ, ಕೇದಾರದಂತಹ ಕ್ಷೇತ್ರಗಳು ಪ್ರಸಿದ್ಧವಾಗಿದ್ದರಿಂದ sripadavallaba ರು ಅಲ್ಲಿಗೆ ಹೋದರು. ಆದರೆ ಗೋಕರ್ಣ ಕ್ಷೇತ್ರಕ್ಕೆ ಅವರು ಏಕೆ ಹೋದರು? ಆ ಕ್ಷೇತ್ರದ ಪ್ರಾಧಾನ್ಯತೆಯನ್ನು ವಿವರಣೆ ಮಾಡಿ ಎಂದು ಕೋರುತ್ತಾನೆ. ಅದಕ್ಕೆ ಸಂತೋಷಪಟ್ಟ ಸಿದ್ಧರು, ಮಗು, ಹಿಂದೆ ರಾವಣಾಸುರನ ತಾಯಿಯಾದ ಕೈಕಸಿಗೆ ಕೈಲಾಸವನ್ನು ಹೊಂದುವ ಕೋರಿಕೆಯಾಗುತ್ತದೆ. ದಿನವೂ ಮಣ್ಣಿನಲ್ಲಿ ಮಾಡಿದ ಶಿವಲಿಂಗವನ್ನು ಪೂಜೆ ಮಾಡುತ್ತಿರುತ್ತಾಳೆ. ಬಲವಂತನಾದ ರಾವಣ ಅದನ್ನು ನೋಡಿ ಶಂಕರನ್ನೊಳಗೊಂಡ ಕೈಲಾಸ ಪರ್ವತವನ್ನು ತಂದು ತನ್ನ ತಾಯಿಗೆ ಸಮರ್ಪಣೆ ಮಾಡಬೇಕು ಎಂದು ಅಂದುಕೊಂಡ. ಅವನು ಅಲ್ಲಿಗೆ ಹೋಗಿ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಆ ಪರ್ವತವನ್ನು ಎತ್ತಿ ತಲೆಯ ಮೇಲಿಟ್ಟುಕೊಂಡ. ಆಗ ಭೂಮಿಯೆಲ್ಲ ಕಂಪಿಸಿ ಹೋಯಿತು. ಲೋಕಗಳೆಲ್ಲ ಅಕಾಲ ಪ್ರಳಯದಿಂದ ನಾಶವಾಗುತ್ತವೆ ಎಂದು ತಿಳಿದು ಅಂತಹ ಆಪತ್ತನ್ನು ನಿವಾರಿಸಬೇಕೆಂದು ಪಾರ್ವತೀದೇವಿ ಶಿವನನ್ನು ಪ್ರಾರ್ಥನೆ ಮಾಡುತ್ತಾಳೆ. ಶಿವ ರಾವಣನನ್ನ ಕೈಲಾಸ ಪರ್ವತದ ಕೆಳಗೆ ಅಣುಗಿ ಹೋಗುವ ಹಾಗೆ ತುಳಿಯುತ್ತಾನೆ. ರಾವಣ ಪ್ರಾಣಾಪಾಯಕ್ಕೆ ಸಿಲುಕಿ ದೀನಾತಿ ದೀನನಾಗಿ ಶಂಕರನನ್ನ ಧ್ಯಾನ ಮಾಡುತ್ತಾನೆ. ಕರುಣಾಸಮುದ್ರನಾದ ಆ ಕೈಲಾಸಪತಿ ಆತನ ಧ್ಯಾನದಿಂದ ಪ್ರಸನ್ನನಾಗಿ ರಾವಣನನ್ನ ಮೇಲಕ್ಕೆತ್ತಿದ. ಆ ರಾವಣ ರಾಗಯುಕ್ತವಾಗಿ ಶಂಕರನ ಗಾನ ಮಾಡುತ್ತಾನೆ. ಆ ಗಾನಕ್ಕೆ ಮಾರುಹೋದ ಶಿವಶಂಕರ ನಿನಗೆ ಬೇಕಾದ ವರವನ್ನು ಬೇಡಿಕೋ ಎಂದು ರಾವಣನಿಗೆ ಹೇಳುತ್ತಾನೆ. ಆಗ ಆ ರಾಕ್ಷಸರಾಜ, ದೇವ, ಚಿನ್ನದಿಂದ ಮಾಡಿದ ನನ್ನ ಲಂಕಾಪುರವಂತಹುದು ಇನ್ನಾರಿಗೂ ದೊರೆಯುವಂತಹುದಲ್ಲ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ನನಗೆ ದಾಸಿಯಾಗಿದ್ದಾಳೆ. ಚತುರ್ಮುಖ ಬ್ರಹ್ಮ ನನ್ನ ಜ್ಯೋತಿಷಿಯಾಗಿದ್ದಾನೆ. ಯಮಧರ್ಮರಾಜ ಕೂಡ ನನ್ನ ಸೇವಕನಾಗಿದ್ದಾನೆ. ಸಕಲ ದೇವತೆಗಳು ನನ್ನ ಪರಿಚಾರಕರಾಗಿದ್ದಾರೆ. ಅಂತಹ ನನಗೆ ಎಲ್ಲೂ ಏನೂ ದುರ್ಬಲವಲ್ಲ. ಈಗ ನನ್ನ ತಾಯಿಯ ಕೋರಿಕೆ ಮೇರೆಗೆ ಕೈಲಾಸ ಪರ್ವತವನ್ನು ತೆಗೆದುಕೊಂಡು ಹೋಗೋಣ ಎಂದು ಇಲ್ಲಿಗೆ ಬಂದೆ. ಹೇ ಶಂಕರ, ನೀನು ನನಗೆ ವರವನ್ನು ಕೊಡಬೇಕೆಂದುಕೊಂಡೆ ಅಲ್ಲವೇ? ಹಾಗಾದರೆ ನಿನ್ನನ್ನು ಒಳಗೊಂಡ ಈ ಕೈಲಾಸವನ್ನು ನನಗೆ ವರವಾಗಿ ಕೊಡು.
ಇದರಿಂದ ನಾನು ಧನ್ಯನಾಗುತ್ತೇನೆ ಎಂದು ಶಿವನಲ್ಲಿಗೆ ಬೇಡಿಕೊಂಡ. ಆಗ ಆ ಶಂಕರ, ಏ ರಾವಣನೇ, ಈ ಕೈಲಾಸ ಪರ್ವತದಿಂದ ನಿನಗೆ ಏನು ಆಗಬೇಕು? ಅದಕ್ಕೆ ಮಿಂಚಿದ ನನ್ನ ಆತ್ಮಲಿಂಗವನ್ನು ನಿನಗೆ ಕೊಡುತ್ತೇನೆ. ಇದರಿಂದ ನೀನು ನನ್ನಂತಹವನೇ ಆಗುತ್ತೀಯ. ನಿನ್ನ ಲಂಕಾನಗರವೇ ಕೈಲಾಸದಷ್ಟು ಶ್ರೇಷ್ಠವಾಗುತ್ತದೆ. ಆದರೆ ದಾರಿಯಲ್ಲಿ ಲಿಂಗಕ್ಕೆ ಎಲ್ಲಿಯೂ ಭೂಸ್ಪರ್ಶವಾಗದಂತೆ ನೋಡಿಕೊಳ್ಳಬೇಕು. ಈ ರೀತಿ ತನ್ನ ಆತ್ಮಲಿಂಗವನ್ನು ರಾವಣನಿಗೆ ಶಂಕರನು ಅನುಗ್ರಹಿಸುತ್ತಾನೆ. ಇದರಿಂದ ಸಂತೋಷಗೊಂಡ ರಾವಣ ತನ್ನ ಲಂಕಾನಗರದ ಕಡೆಗೆ ಪ್ರಯಾಣವನ್ನು ಮಾಡುತ್ತಾನೆ. ಇದನ್ನೆಲ್ಲ ನೋಡುತ್ತಿದ್ದ ನಾರದ ಮುನಿ ಈ ವೃತ್ತಾಂತವನ್ನೆಲ್ಲ ಬ್ರಹ್ಮನಿಗೂ ಮತ್ತು ವಿಷ್ಣುನಿಗೂ ಹೇಳುತ್ತಾನೆ. ಆ ಮೂವರು ಶಿವನಲ್ಲಿಗೆ ಹೋಗಿ, ಹೇ ಶಂಕರನೇ, ಎಂತಹ ಕೆಲಸ ಮಾಡಿದೆ? ರಾವಣನಿಗೆ ಆತ್ಮಲಿಂಗವನ್ನೇಕೆ ಕೊಟ್ಟೆ? ಸರ್ವ ಪ್ರಾಣಿಕೋಟಿಗೆ ಸಂಕಟ ಪ್ರಾಣನೂ ಲೋಕಭಯಂಕರನೂ ಆದ ರಾವಣ ನಿನ್ನಂತಹವನಾಗುವುದೇ ಸರಿಯೇ ಎಂದು ವ್ಯಾಕುಲಚಿತ್ತವಾಗಿ ಹೇಳಿದರು. ಆಗ ಶಂಕರ, ಆತನ ಜ್ಞಾನಕ್ಕೆ ನಾನು ಪರವಶನಾಗಿ ನನ್ನ ಆತ್ಮಲಿಂಗವನ್ನು ಅರ್ಪಣೆ ಮಾಡಿದೆ. ಅವನಿನ್ನೂ ಲಂಕೆಯನ್ನು ಸೇರಿಲ್ಲ. ಉಪಾಯವನ್ನು ಆಲೋಚಿಸು ಎಂದು ಶಂಕರ ವಿಷ್ಣುಮೂರ್ತಿಗೆ ಹೇಳುತ್ತಾನೆ. ಅದನ್ನು ಕೇಳಿ ಶ್ರೀಹರಿ ದುರ್ಮಾರ್ಗನನ್ನು ಮೋಸದಿಂದಲೇ ಜಯಿಸಿ ಹೇಗಾದರೂ ಮಾಡಿ ಆತ್ಮಲಿಂಗವನ್ನು ಕೈಗಿಟ್ಟಿಸಿಕೊಳ್ಳಬೇಕೆಂದು ನಾರದನನ್ನು ಗಣಪತಿಯನ್ನು ಪ್ರೇರೇಪಿಸುವಂತೆ ಹೇಳುತ್ತಾನೆ. ಆಗ ದೇವರ್ಷಿಯಾದ ನಾರದರು ಮನೋವೇಗದಿಂದ ರಾವಣನಲ್ಲಿಗೆ ಹೋಗಿ, ಹೇ ರಾವಣ, ಎಲ್ಲಿಂದ ಬರುತ್ತಿದ್ದೀಯಾ, ಎಲ್ಲಿಗೆ ಹೊರಟಿದ್ದೀಯಾ ಎಂದು ಕೇಳಿದ. ಆಗ ರಾವಣ ಶಿವನು ಪ್ರಸಾದಿಸಿದ ಆತ್ಮಲಿಂಗವನ್ನು ಅವನಿಗೆ ತೋರಿಸಿ, ನಾನು ಲಂಕೆಗೆ ಹೊರಟಿರುವೆನು ಎಂದು ಹೇಳುತ್ತಾನೆ. ಆಗ ನಾರದರು ಉಪಾಯವನ್ನು ಮಾಡಿ ಹೇಗಾದರೂ ರಾವಣನನ್ನು ಮಾತುಗಳಲ್ಲಿ ಮರೆಸಬೇಕೆಂದುಕೊಂಡು, ಹೇ ರಾವಣ, ಹಿಂದೆ ಭಯಂಕರವಾದ ಜಂತುವೊಂದು ಕಾಡು ಜೀವಿಗಳನ್ನೆಲ್ಲ ಸಾಯಿಸುತ್ತಿತ್ತು. ತ್ರಿಮೂರ್ತಿಗಳು ಅದನ್ನು ಬೇಟೆಯಾಡಿ ಸಂಹಾರ ಮಾಡಿ ಅದರ ಕೊಂಬುಗಳಿಂದ ಒಬ್ಬೊಬ್ಬರಿಗೂ ಒಂದೊಂದು ಲಿಂಗವನ್ನು ತೆಗೆದುಕೊಂಡರು. ಆ ಲಿಂಗಗಳನ್ನೇ ಅವರು ತಮ್ಮ ಆತ್ಮಲಿಂಗಗಳನ್ನಾಗಿ ಭಾವಿಸಿದರು. ಈ ಲಿಂಗ ಅದರ ಸಂಬಂಧವಾದದ್ದೇ ಇರಬಹುದು. ಈ ಶಿವಲಿಂಗ ಬಹು ಪವಿತ್ರವಾದದ್ದು, ಸಾಕ್ಷಾತ್ ಶಿವ ಸಾಯುಜ್ಯವನ್ನು ಪ್ರಸಾದಿಸುವಂತಹದ್ದು. ಹೀಗೆ ಆ ಆತ್ಮಲಿಂಗದ ಬಗ್ಗೆ ವಿವರಣೆಯನ್ನು ಕೊಡುತ್ತಿದ್ದಾಗ ರಾವಣ, ಏ ಮಹರ್ಷಿ, ಇದರ ಪ್ರಭಾವವನ್ನು ಕೇಳಲು ನನಗೆ ಈಗ ಸಮಯವಿಲ್ಲ, ಅವಸರವಾಗಿ ನಾನು ಹೋಗಬೇಕೆಂದ. ಅದಕ್ಕೆ ನಾರದರು, ಏ ರಾವಣ, ಸಂಧ್ಯಾಕಾಲ ಸಮೀಪಿಸುತ್ತಿದೆ. ನೀನು ಸಂಧ್ಯಾವಂದನೆಯನ್ನು ಮಾಡದೆ ಹೇಗೆ ಹೋಗುತ್ತೀಯ? ಹಾಗೂ ಸಂಧ್ಯಾವಂದನೆಯನ್ನು ಮಾಡಲು ಈ ಶಿವಲಿಂಗವನ್ನು ನೆಲದ ಮೇಲೆ ಇಡುವಂಥದ್ದಿಲ್ಲ. ನನ್ನಲ್ಲಿಯೇ ಕೊಡು, ನಾನು ಅದನ್ನು ರಕ್ಷಣೆ ಮಾಡುತ್ತೇನೆ ಎಂದು ನಾರದರು ಹೇಳಿದರು. ಆದರೆ ರಾವಣ ಆ ನಾರದರ ಮೇಲೆ ನಂಬಿಕೆಯಿಲ್ಲದೆ ಅದನ್ನು ಕೊಡುವುದಿಲ್ಲ. ಅಷ್ಟರಲ್ಲಿ ಒಬ್ಬ ಬ್ರಹ್ಮಚಾರಿಯ ವೇಷದಲ್ಲಿ ಗಣಪತಿ ಅಲ್ಲಿಗೆ ಬರುತ್ತಾರೆ. ಆತನನ್ನು ನೋಡಿದ ರಾವಣ, ಹೇ ಮಗು, ನೀನಾರು, ಯಾರ ಮಗ, ಎಲ್ಲಿಗೆ ಹೋಗುತ್ತಿದ್ದೀಯೆ ಎಂದು ಕೇಳಿದ. ಆಗ ಆ ಬ್ರಹ್ಮಚಾರಿ, ನಾನು ಉಮಾಶಂಕರರ ಪುತ್ರ, ನನ್ನನ್ನು ಹೋಗಲು ಬಿಡು, ನಿನ್ನನ್ನು ನೋಡಿದರೇನೆ ನನಗೆ ಭಯವಾಗುತ್ತದೆ ಎಂದ. ಅದಕ್ಕೆ ಆ ರಾವಣ, ಏ ಬ್ರಹ್ಮಚಾರಿಯೇ, ನಾನು ಸಂಧ್ಯೆಯನ್ನು ಆಚರಿಸಿ ಬರುವವರೆಗೂ ಈ ಶಿವಲಿಂಗವನ್ನು ನಿನ್ನ ಕೈಯಲ್ಲಿ ಹಿಡಿದಿಟ್ಟುಕೊಂಡಿರು. ನನಗೆ ಸಹಾಯವನ್ನು ಮಾಡಿದರೆ ಸುವರ್ಣಮಯವಾದ ನನ್ನ ಲಂಕಾಪಟ್ಟಣವನ್ನು ನಿನಗೆ ತೋರಿಸುತ್ತೇನೆ. ನಿನಗೆ ಇಷ್ಟವಾದರೆ ನೀನು ಅಲ್ಲಿಯೇ ಇರಬಹುದು ಎಂದ. ಆಗ ಆ ಬ್ರಹ್ಮಚಾರಿಯು, ಅಮ್ಮಯ್ಯ, ಇಷ್ಟು ಭಾರವಾದ ಶಿವಲಿಂಗವನ್ನು ನಾನೆಷ್ಟು ಹೊತ್ತು ಹೊರಬಲ್ಲೆ? ರಾಕ್ಷಸ ನಿವಾಸವಾದ್ದರಿಂದ ಭಯಂಕರವಾದ ಆ ಲಂಕಾಪುರಕ್ಕೆ ನಾನು ಬರುವುದಿಲ್ಲವಪ್ಪ ಎಂದ. ಆದರೆ ರಾವಣ ಹೇಗೋ ಆ ಬ್ರಹ್ಮಚಾರಿಯನ್ನ ಒಪ್ಪಿಸಿ ಶಿವಲಿಂಗವನ್ನು ಆತನ ಕೈಗಿಟ್ಟ. ಸಂಧ್ಯೋಪಾಸನೆಗೋಸ್ಕರ ಹತ್ತಿರದಲ್ಲಿದ್ದ ಸಮುದ್ರದ ಕಡೆಗೆ ಹೊರಟ. ಆಗ ಆ ಬ್ರಹ್ಮಚಾರಿ, ಹೇ ರಾವಣ, ನನಗೆ ಈ ಭಾರವಾದ ಲಿಂಗವನ್ನು ಹೊರಲಿಕ್ಕೆ ಆಗುವುದಿಲ್ಲ. ನಾನು ನಿನಗೆ ಮೂರು ಬಾರಿ ಕರೆಯುತ್ತೇನೆ. ನೀನು ಮೂರು ಸಲ ಕರೆದರೂ ಬಾರದೆ ಹೋದರೆ ನಾನು ಈ ಶಿವಲಿಂಗವನ್ನು ಇಲ್ಲಿಗೆ ಇಡುತ್ತೇನೆ ಎಂದು ಸೂಚನೆಯನ್ನು ಕೊಟ್ಟ. ಇದೇ ಸರಿಯಾದ ಸಮಯವೆಂದು ಉಪಾಯ ಮಾಡಿ ಗಣಪತಿಯು ರಾವಣನು ಅರ್ಘ್ಯ ಕೊಡಲೆಂದು ಕೈ ಎತ್ತಿದಾಗ ಗಣಪತಿಯು ಮೊದಲನೇ ಬಾರಿ ಕೂಗುತ್ತಾನೆ. ಆಗ ರಾವಣನು ಮಾತನಾಡುವ ಹಾಗಿಲ್ಲವಾದ್ದರಿಂದ ಆಗ ಬರುವೆನೆಂದು ಕೈ ಸನ್ನೆಯನ್ನು ಮಾಡುತ್ತಾನೆ. ಮತ್ತೊಂದು ಕ್ಷಣದ ನಂತರ ಗಣಪತಿಯು ಎರಡನೇ ಬಾರಿ ಕೂಗುತ್ತಾನೆ. ಆಗ ರಾವಣನು ಧ್ಯಾನಸ್ಥನಾಗಿದ್ದರಿಂದ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಗಣಪತಿಯು ಮೂರನೇ ಬಾರಿ ಕೂಗುತ್ತಾನೆ. ಆಗಲೂ ರಾವಣನ ಸಂಧ್ಯಾವಂದನೆಯು ಮುಗಿಯದಿದ್ದರಿಂದ ಅವನು ಬರಲಿಲ್ಲ. ಆಗ ಗಣಪತಿಯು ಆ ಪ್ರಾಣಲಿಂಗವನ್ನು ಅಲ್ಲಿಯೇ ಕೆಳಗೆ ಇಡುತ್ತಾನೆ. ಮುಂದೆ ಕೆಲಕಾಲದ ನಂತರ ರಾವಣನು ಸಂಧ್ಯಾವಂದನೆಯನ್ನು ಮುಗಿಸಿ ಮರಳು ಬಂದು ನೋಡಿದಾಗ ಗಣಪತಿಯು ಲಿಂಗವನ್ನು ಭೂಮಿಯ ಮೇಲಿಟ್ಟದ್ದು ಅವನಿಗೆ ಗೋಚಾರವಾಗುತ್ತದೆ. ಸಿಟ್ಟಿಗೆದ್ದ ರಾವಣನು ಒಳ್ಳೆಯ ಶಕ್ತಿಯಿಂದ ಅಲ್ಲಿಯೇ ನಿಂತಿದ್ದ ಗಣೇಶನ ತಲೆಯನ್ನು ಗುದ್ದಲು ಗಣಪತಿಯು ಅಳುತ್ತಾ ಭೂಮಿಯ ಮೇಲೆ ಬಿದ್ದು ಹೊರಳಾಡುತ್ತಾನೆ. ರಾವಣನು ಅತ್ತ ಲಕ್ಷ್ಯಗೊಡದೆ ಆ ಲಿಂಗವನ್ನು ಎತ್ತಲು ತನ್ನ ಇಪ್ಪತ್ತು ಕೈಗಳಿಂದ ಯತ್ನಿಸಿದರೂ ಅದು ಅಲುಗಾಡಲಿಲ್ಲ. ಬದಲಾಗಿ ಭೂಮಿಯೇ ಅಲುಗಾಡುತ್ತದೆ. ತನ್ನ ಹತ್ತು ತಲೆಗಳಿಂದ ಬಡಿದು ಕಿತ್ತಬೇಕೆಂದು ಪ್ರಯತ್ನಿಸಿದರೂ ಕೂಡ ಅದು ಸಫಲವಾಗಲಿಲ್ಲ. ಅದಾದ ಮೇಲೆ ಅವನು ಅದನ್ನು ಮುರುಡಿ ಮಾಡಿ ಜಗ್ಗ ಹತ್ತಿದನು. ಆದರೂ ಅದು ಕಿತ್ತು ಬರಲಿಲ್ಲ. ಮುಂದೆ ಅವನು ಚಿಂತಾಕ್ರಾಂತನಾಗಿ ತನ್ನ ಲಂಕಾನಗರಕ್ಕೆ ಮರಳುತ್ತಾನೆ. ಆ ಲಿಂಗವನ್ನು ಕಿತ್ತಿ ತೆಗೆಯಲು ಅವನು ಮಹಾಬಲವನ್ನು ಪ್ರಯೋಗ ಮಾಡಿದ್ದರಿಂದ ಅದಕ್ಕೆ ಮಹಾಬಲೇಶ್ವರನೆಂದು ಮತ್ತು ಮುರುಡಿ ಮಾಡಿ ಜಗ್ಗ ಹತ್ತಿದಾಗ ಲಿಂಗವು ಆಕಳ ಕಿವಿಯಂತಾದ್ದರಿಂದ ಆ ಕ್ಷೇತ್ರಕ್ಕೆ ಗೋಕರ್ಣವೆಂದು ಹೆಸರಾಗುತ್ತದೆ. ಮುಂದೆ ಹಲವು ಕಾಲಾನಂತರ ಅದೇ ರಾವಣನು ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಉಗ್ರ ತಪಸ್ಸನ್ನು ಮಾಡಿ ಬೇಕಾದ ವರಗಳನ್ನು ಪಡೆಯುತ್ತಾನೆ ಹಾಗೂ ಯಾವತ್ತೂ ದೇವತೆಗಳು ಬಂದು ಅಲ್ಲಿ ವಾಸ ಮಾಡುತ್ತಾರೆ.
ಹೀಗೆ ಗೋಕರ್ಣ ಕ್ಷೇತ್ರವನ್ನು ವಿವರಣೆ ಮಾಡುತ್ತಾ ಸಿದ್ಧಮುನಿಯು, ಹೇ ನಾಮಧಾರಕ, ಅದನ್ನು ಭೂ ಕೈಲಾಸವೆನ್ನಬಹುದು. ಇಲ್ಲಿ ಶಿವ ಸಪರಿವಾರವಾಗಿ ವಾಸ ಮಾಡುತ್ತಾನೆ. ಅದಕ್ಕೆ ಅದು ಸಜ್ಜನರಿಗೆ ಆಶ್ರಯವಾಯಿತು. ಅಲ್ಲಿ ದೇವರ್ಷಿಗಳು ಕೂಡ ವಾಸ ಮಾಡುತ್ತಾರೆ. ಆ ಕ್ಷೇತ್ರದಲ್ಲಿ ದೇವರ್ಷಿಗಳು, ರಾಕ್ಷಸರು, ಮಾನವರು, ಕೊನೆಗೆ ಪಶು ಪಕ್ಷಾದಿಗಳು ಕೂಡ ಶಿವನ ಅನುಗ್ರಹದಿಂದ ತಮ್ಮ ತಮ್ಮ ಅಭೀಷ್ಟಗಳನ್ನು ಪಡೆದರು. ಅಂತಹ ಪವಿತ್ರವಾದ ಕ್ಷೇತ್ರ ಮತ್ತೊಂದಿಲ್ಲ.
ಹೀಗೆ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ತಿಳಿದುಕೊಂಡ ನಾಮಧಾರಕ ಸಿದ್ಧಮುನಿಯನ್ನು ನಮಸ್ಕರಿಸುತ್ತಾನೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಆರು ಮುಕ್ತಾಯವಾಗುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.